ಹಲೋ ಸ್ನೇಹಿತರೆ, welcome back to my channel. Ashadha ಮಾಸದಲ್ಲಿ ಬಂದಿರುವಂಥ ಈ ಸಂಕಷ್ಟ ಹರ ಚತುರ್ಥಿಯನ್ನು gajanana sankashtahara chaturthi ಅಂತ ಕರೆಯಲಾಗುತ್ತೆ. ಈ ಸಾರಿ ನಮಗೆ ಜುಲೈ 14ನೇ ತಾರೀಕು ಸೋಮವಾರ gajanana sankashtahara chaturthi ಇದೆ. ಹಾಗಾಗಿ ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಹಾಗೆಯೇ ಅದರ ಮಹತ್ವ ಆಗೋದು, ಪೂಜೆ ಆಗ್ಬೋದು, ಯಾವ ಹೂವನ್ನು ಅರ್ಪಣೆ ಮಾಡಬೇಕು, ಹಾಗೆಯೇ ನಾವು ಯಾವ ಮಂತ್ರವನ್ನು ಹೇಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು gajanana sankashtahara chaturthi ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಜುಲೈ 14ನೇ ತಾರೀಕು ಸೋಮವಾರ ಬೆಳಗಿನ ಜಾವ 1:02 ಪ್ರಾರಂಭ ಆಗುತ್ತೆ. ಇನ್ನು ಅದೇ ದಿನ ರಾತ್ರಿ ಅಂದರೆ ಸೋಮವಾರ ರಾತ್ರಿನೇ 11:59 ಮುಕ್ತಾಯ ಆಗುತ್ತೆ. ಇನ್ನು ನಮಗೆ ಚಂದ್ರೋದಯದ ಸಮಯ ತಗೊಂಡ್ರೆ ರಾತ್ರಿ 9:55 ಚಂದ್ರೋದಯದ ಸಮಯ. ಸಂಕಷ್ಟ ಚತುರ್ಥಿ ಅಂದ್ರೆ ತೊಂದರೆಗಳನ್ನು ನಾಶ ಮಾಡುವ ವ್ರತ ಅಂತ ಅರ್ಥ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗುತ್ತೆ. ಇನ್ನು ಆಷಾಢ ಮಾಸದ ಸಂಕಷ್ಟ ಚತುರ್ಥಿಯನ್ನು gajanana sankashtahara chaturthi ಅಂತ ಕರೀತೀರಿ. ಈ ವ್ರತವನ್ನು ಸೂರ್ಯೋದಯದಿಂದ ಹಿಡಿದು ಚಂದ್ರೋದಯದವರೆಗೂ ಆಚರಿಸಲಾಗುತ್ತೆ. ಇನ್ನು ಸಂಕಷ್ಟ ಚತುರ್ಥಿಯಂದು ಸಂಜೆ ಗಣಪತಿ ಪೂಜೆ ಮಾಡಿ ರಾತ್ರಿ ಚಂದ್ರದೇವನಿಗೆ ಆರ್ಘ್ಯವನ್ನು ಅರ್ಪಿಸಿ ಮಹಿಳೆಯರು ಈ ವ್ರತವನ್ನು ಮುಕ್ತಾಯಗೊಳಿಸ್ತಾರೆ. ಇನ್ನು ಗಣೇಶನು gajanana sankashtahara chaturthi ಎಂದು ಉಪವಾಸ ಮಾಡುವವರ ಎಲ್ಲ ತೊಂದರೆಗಳನ್ನು ನಿವಾರಿಸ್ತಾನೆ ಅಂತಲೇ ಹೇಳ್ಬೋದು. ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಹೋಗುವ ಮುನ್ನ ಸೃಷ್ಟಿಯ ಜವಾಬ್ದಾರಿಯನ್ನು ಶಿವನಿಗೆ ಒಪ್ಪಿಸಿ ಹೋಗುತ್ತಾನೆ. ಆದ್ದರಿಂದ ಈ ಅವಧಿಯಲ್ಲಿ ಹೆಚ್ಚಾಗಿ ಶಿವ ಪೂಜೆಯನ್ನು ಮಾಡಲಾಗುತ್ತೆ. ಗಣೇಶನನ್ನು ಭಗವಾನ್ ಶಿವನ ಮಗನಾದ್ದರಿಂದ ಈ ಮಾಸದಲ್ಲಿ ಗಣಪತಿಯನ್ನು ಪೂಜಿಸೋದ್ರಿಂದ ಹೆಚ್ಚು ಪ್ರಧಾನವಾಗಿದೆ. ಈ ದಿನ ಗಣೇಶನನ್ನು ಪೂಜಿಸೋದ್ರಿಂದ ಓರ್ವ ವ್ಯಕ್ತಿಯು ಶಿವ, ಪಾರ್ವತಿ ಮತ್ತು ಗಣೇಶನ ಅನುಗ್ರಹವನ್ನು ಪಡೀತಾನೆ. ಇನ್ನು ಗಣೇಶ ಪುರಾಣದ ಪ್ರಕಾರ ಸಂಕಷ್ಟ ಚತುರ್ಥಿಯು ಉಪವಾಸವು ಓರ್ವ ವ್ಯಕ್ತಿಯ ಎಲ್ಲ ರೀತಿಯ ದುಃಖಗಳನ್ನು ತೊಡೆದು ಹಾಕಲು ಅತ್ಯುತ್ತಮವೆಂದೇ ಪರಿಗಣಿಸಲಾಗುತ್ತೆ. ಅಡೆತಡೆಗಳನ್ನು ನಿವಾರಿಸುವ ಗಣೇಶನಿಂದ ಆಶೀರ್ವಾದವನ್ನು ಪಡೆದು ವ್ಯಕ್ತಿಯು ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ತಾನೆ ಅಂತಲೇ ಹೇಳ್ಬೋದು. ಈ ವ್ರತದ ಮಹಿಮೆಯು ಓರ್ವ ವ್ಯಕ್ತಿಯ ಸಂತೋಷ ಮತ್ತು ಅದೃಷ್ಟವನ್ನು ಹೆಚ್ಚಿಸುತ್ತೆ. ಗಣಪತಿಯು ನಿಮ್ಮ ದಾರಿಯಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾನೆ ಮತ್ತು ಅವುಗಳಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸಲಿಕ್ಕೆ ಸಹಾಯ ಕೂಡ ಮಾಡ್ತಾನೆ. ಸೋಮವಾರ gajanana sankashtahara chaturthi ಇರೋದ್ರಿಂದ ಈ ದಿನ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಬೆಳಗ್ಗಿನ ಜಾವನೇ 1 ಗಂಟೆಗೆ ಈ ಸಂಕಷ್ಟ ಹರ ಚತುರ್ಥಿ ತಿಥಿ ಪ್ರಾರಂಭ ಆಗೋದು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಒಂದು ಪೀಠವನ್ನು ರೆಡಿ ಮಾಡಿ ಗಣಪತಿಯ ವಿಗ್ರಹವನ್ನು ಇಟ್ಟು ನೀವು ಅಲ್ಲಿ ನೀವು ಒಂದು ಸ್ವಲ್ಪ ಅಕ್ಷತೆ ಹಾಗೆಯೇ ಒಂದು ಹೂವನ್ನು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಮೊದಲು ಇಡೀ ದಿನ ನಾನು ಉಪವಾಸವನ್ನು ಇದ್ದು, ಅಂದರೆ ಚಂದ್ರೋದಯದ ತನಕ ನಾನು ಉಪವಾಸವನ್ನು ಇದ್ದು ಈ ದಿನ ಸಂಕಷ್ಟ ಹರ ಚತುರ್ಥಿಯ ವ್ರತವನ್ನು ಆಚರಣೆ ಮಾಡ್ತೀನಿ ಅಂತ ನೀವು ಉಪವಾಸ ಮಾಡ್ತೀನಿ ಅಂತ ನೀವು ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆ ಮತ್ತು ಹಾಗೆಯೇ ಹೂವನ್ನು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಬೆಳ್ಳಿ ಗಣಪತಿ ಇತ್ತು, ತಾಮ್ರದಿತ್ತು, ಹಿತ್ತಾಳಿದಿತ್ತು, ಯಾವುದೇ ಗಣಪತಿ ಇದ್ದರೂ ನೀವು ಅರಿಶಿಣದಿಂದ ಒಂದು ಚಿಕ್ಕ ಗಣಪತಿಯನ್ನು ಮಾಡಿ ನೀವು ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವು ಸ್ವಲ್ಪ ಅರಿಶಿನ ತಗೊಳ್ಳಿ, ಅದಕ್ಕೆ ಹಾಲು ಅಥವಾ ನೀರನ್ನು ಮಿಕ್ಸ್ ಮಾಡಿ ಉಂಡೆಯಾಗಿ ಮಾಡಿ ನೀವು ಅದನ್ನೇ ನೀವು ಗಣಪತಿಯಾಗಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅದರ ಪಕ್ಕ ನಿಮ್ಮ ಮನೆಯಲ್ಲಿರುವಂಥ ಗಣಪತಿ ವಿಗ್ರಹವನ್ನು ಇಡಿ. ಆದರೆ ಗಣಪತಿ ನಮಗೆ ಅರಿಶಿಣದ ಗಣಪತಿ ತುಂಬಾ ಶ್ರೇಷ್ಠ. ಹಾಗಾಗಿ ಅರಿಶಿಣದ ಗಣಪತಿಗೆ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆಯಲ್ಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಮತ್ತೆ ಬೆಳಗ್ಗೆ ಇಟ್ಟಿರೋ ಹೂಗಳು ಹಾಗೆ ಇರಲಿ, ಅದ್ರ ಜೊತೆ ಮತ್ತೆ ನೀವು ಹೂಗಳನ್ನು ಇಡ್ಬೋದು ಅಥವಾ ಹೂವು ತೆಗೆದು ಫ್ರೆಶ್ ಆಗಿ ಕೂಡ ನೀವು ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪ್ರಸಾದ ಅಂತ ಬಂದರೆ ನೀವು ಪ್ರಸಾದವಾಗಿ ಕಡಲೆಕಾಳು ಹುಸ್ಲಿ ಹಾಕ್ಬೋದು ಅಥವಾ ಬೆಲ್ಲವನ್ನು ಇಡ್ಬೋದು, ಮೋದಕ, ಕಡುಬು, ಹಾಗೆಯೇ ಬೂಂದಿ ಇದನ್ನೆಲ್ಲ ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಅಥವಾ ಯಾವುದಾದ್ರು ಬಾಳೆಹಣ್ಣನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಈ ದಿನ ಮಂತ್ರಗಳನ್ನು ಹೇಳ್ತಾ ಕೂಡ ಪೂಜೆಯನ್ನು ಮಾಡಬೇಕು. ಅಷ್ಟೋತ್ತರವನ್ನು ಹೇಳ್ತಾ ಕೂಡ ನೀವು ಗಣಪತಿಯನ್ನು ಪೂಜೆ ಮಾಡಬೇಕಾಗತ್ತೆ. ಇನ್ನು ಗಣಪತಿನ ಪೂಜೆ ಮಾಡಿದ ನಂತರ ವ್ರತ ಬುಕ್ ಅಂತ ಬರುತ್ತೆ, ಅದನ್ನು ಕಥೆಯನ್ನು ಓದಿ ನೀವು ಸಮಾಪ್ತಿ ಮಾಡಬೇಕಾಗತ್ತೆ. ಅಂತಂದರೆ ನೀವು ಮೊದಲು ಗಣಪತಿಗೆ ಯಾವ ಒಂದು ಹೂವನ್ನು ಅರ್ಪಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಭಕ್ತಿ ಶ್ರದ್ಧೆಯಿಂದ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ನನಗೆ ಈ ಕೆಲಸ ಆಗಬೇಕು ಗಣಪತಿ, ನೀವು ಅದರಲ್ಲೂ ಗಜಾನನ ಸಂಕಷ್ಟ ಹರ ಚತುರ್ಥಿಯ ದಿನದಂದು ಗಣೇಶನಿಗೆ ನೀವು ದಾಸವಾಳದ ಹೂವನ್ನು ಅರ್ಪಣೆ ಮಾಡಬೇಕಾಗತ್ತೆ. ನೀವು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನನಗೆ ಈ ಕಷ್ಟ ಇದೆ, ನನಗೆ ಈ ಕಷ್ಟ ನಿವಾರಣೆ ಆಗಲಿ, ನಿಮ್ಗೆ ಎಂಥದ್ದೇ ತೊಂದರೆಗಳಿದ್ರು ಎಂಥದ್ದೇ ಕಷ್ಟಗಳಿದ್ರೂ ಕೂಡ ನೀವು ಗಣಪತಿಯನ್ನು ಬೇಡ್ಕೊತ ದಾಸವಾಳದ ಹೂವನ್ನು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಗಣಪತಿಗೆ ತುಂಬಾ ಪ್ರಿಯವಾದದ್ದು ಬಿಳಿ ಎಕ್ಕದ ಹೂವಾಗ್ಬೋದು, ಗರಿಕೆ ಹಾಕ್ಬೋದು, ಕಣಗ್ಲೆ ಹೂವಾಗ್ಬೋದು, ತುಂಬೆ ಹೂವು, ಇವೆಲ್ಲ ತುಂಬಾ ಪ್ರೀತಿ. ಹಾಗಾಗಿ ಯಾವ ಹೂವು ಸಿಗುತ್ತೋ ಆ ಹೂವನ್ನು ನೀವು ಅರ್ಪಣೆ ಮಾಡಬೇಕು. ಅದ್ರ ಜೊತೆ ಕೆಂಪು ದಾಸವಾಳದ ಹೂವನ್ನು ನೀವು ಅರ್ಪಣೆ ಮಾಡಲೇಬೇಕಾಗತ್ತೆ. ಇದನ್ನು ಸಂಕಲ್ಪ ಮಾಡಿಕೊಂಡು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಸಂಜೆ ಧೂಪ ದೀಪಗಳಿಂದ ನೀವು ಕರ್ಪೂರದಿಂದ ಆರತಿಯನ್ನು ಮಾಡೋದು, ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿ ನೀವು ಈ ದಿನ ಸಂಕಷ್ಟ ಹರ ಚತುರ್ಥಿಯ ವ್ರತವನ್ನು ಮಾಡಿ ನೀವು ಆ ವ್ರತ ಕಥೆಯನ್ನು ಓದಿ ನಂತರ ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗತ್ತೆ. ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ನೀವು ಗಣಪತಿಗೆ ನಮಸ್ಕಾರ ಮಾಡ್ಕೊಂಬರೋದಾಗಲಿ ಅಥವಾ ನೀವು ಅಲ್ಲಿ ಪೂಜೆ ಮಾಡಿಸ್ಕೊಂಬಂದರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಚಂದ್ರೋದಯ ಸಮಯದಲ್ಲಿ ಅಂದರೆ 9:15ಕ್ಕೆ ಚಂದ್ರೋದಯ ಇದೆ. ಈ ಸಮಯದಲ್ಲಿ ನೀವು ಒಂದು ತಾಮ್ರದ ತಂಬಿಗೆಯನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಹಾಲು ಹಾಗೆಯೇ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನೀವು ಅದನ್ನು ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಆರ್ಘ್ಯವನ್ನು ಕೊಡಬೇಕು. ಓಂ ಚಂದ್ರಾಯ ನಮಃ ಅಂತ ಹೇಳ್ತಾ ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಟ್ಟು ನಂತರ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆಯಿಂದ ಅಂದರೆ ಸೋಮವಾರ ದಿನ ಬೆಳಗ್ಗೆಯಿಂದ ರಾತ್ರಿ ತನಕ ನೀವು ಉಪವಾಸವನ್ನು ಇದ್ದು ನಂತರ ಚಂದ್ರೋದಯದ ನಂತರ ಉಪವಾಸವನ್ನು ಬಿಡಬೇಕಾಗತ್ತೆ. ಗಜಾನನ ಸಂಕಷ್ಟ ಚತುರ್ಥಿ ಅರ್ಥ ಅನ್ನೋದಾದರೆ, ಗಜಾನನ ಎಂದರೆ ಆನೆ ಮುಖದ ಗಣೇಶನನ್ನು ಸೂಚಿಸುತ್ತೆ. ಅವರ ಆನೆಯ ತಲೆಯ ಬುದ್ಧಿವಂತಿಕೆ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತೆ. ಈ ಹೆಸರು ಗಜ ಅಂದರೆ ಆನೆ, ಆನನ ಮುಖಗಳಿಂದ ಬಂದಿದ್ದ ಕಷ್ಟಗಳನ್ನು ನಿವಾರಿಸಲು ಸಂಕಷ್ಟ ಚತುರ್ಥಿಯನ್ನು ಆಚರಿಸಲಾಗುತ್ತೆ. ಇನ್ನು ಗಣೇಶನನ್ನು ಪೂಜಿಸೋದ್ರಿಂದ ಅಜ್ಞಾನ ದೂರವಾಗುತ್ತೆ ಮತ್ತು ಜೀವನ ಮಾರ್ಗವನ್ನು ಬೆಳಗಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ಹೊಸ ಕಾರ್ಯದ ಆರಂಭವನ್ನು ನಾವು ಯಶಸ್ಸಾಗಿ ಖಚಿತಪಡಿಸಿಕೊಳ್ಳಲು, ಸಮಸ್ಯೆಗಳನ್ನು ನಿವಾರಿಸಲು ನಾವು ಮೊದಲು ಗಣಪತಿಯನ್ನು ಪೂಜೆ ಮಾಡ್ತೀರಿ. ಹಾಗಾಗಿ ಗಜಾನನ ರೂಪವು ಜೀವನದಲ್ಲಿನ ಕಷ್ಟಗಳನ್ನು ನಿಭಾಯಿಸಲು ಅಗತ್ಯವಾದ ದೈವಿಕ ಬುದ್ಧಿವಂತಿಕೆ, ತಾಳ್ಮೆ ಮತ್ತು ದೂರದೃಷ್ಟಿಯನ್ನು ಪ್ರತಿನಿಧಿಸುತ್ತೆ. ಈ ದಿನ ನಾವು ಚಂದ್ರ ದೇವರಿಗೆ ಆರ್ಘ್ಯವನ್ನು ಕೊಡೋದ್ರಿಂದ ದುರಾದೃಷ್ಟ ಮತ್ತು ಆರ್ಥಿಕ ತೊಂದರೆಗಳನ್ನು ದೂರ ಮಾಡಿಕೊಳ್ಳಲು ಚಂದ್ರದೇವನಿಗೆ ನೀರು ಮತ್ತು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಈ ದಿನ ಆದಷ್ಟು ಬಡವರಿಗೆ ನಾವು ಅಗತ್ಯವಿರುವ ವಸ್ತುಗಳನ್ನು ದಾನವಾಗಿ ಕೊಡಬೇಕು. ಅದರಲ್ಲೂ ಆಹಾರ ಆಗ್ಬೋದು, ಬಟ್ಟೆ ಇರ್ಬೋದು, ಹಾಗೆಯೇ ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಬಡವರಿಗೆ ದಾನಗಳನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಅದ್ರ ಜೊತೆ ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದು ಶುಭವೆಂದೇ ಪರಿಗಣಿಸಲಾಗುತ್ತೆ. ಈ ಸಾರಿ ನಮಗೆ ಸೋಮವಾರ ಗಜಾನನ ಸಂಕಷ್ಟ ಹರ ಚತುರ್ಥಿ ಇದೆ. ಹಾಗಾಗಿ ಎಲ್ಲರೂ ಪೂಜೆಯನ್ನು ಮಾಡ್ಕೊಳ್ಳಿ, ಗಣಪತಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ, ಎಲ್ಲ ಕೆಲಸದಲ್ಲೂ ಯಶಸ್ಸನ್ನೋದು ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.